ನಮ್ಮ ಸುತ್ತಮುತ್ತಲಿನ ಹಳ್ಳಿ ಜನರಿಗೆ ನನ್ನ ಅಭಿನಂದನೆಗಳು. ಇವತ್ತಿನ ಎಲ್ಲ ಶ್ರಮ ರೈತರ ಶ್ರಮದಿಂದ, ಊರು ಪ್ರಮುಖರಿಂದ, ಎಲ್ಲ ಮತ್ತು ಅಧಿಕಾರಿಗಳಿಂದ, ಈ ಬೆಳೆ ಹಾನಿ ಅತಿವೃಷ್ಟಿಯಿಂದ ಎಲ್ಲರಿಗೂ ನಮ್ಮ ವತಿಯಿಂದ, ಎಲ್ಲರ ವತಿಯಿಂದ, ಎಲ್ಲರ ವತಿಯಿಂದ ಹೇಳ್ತೇನೆ, ನನ್ನ ಒಬ್ಬರದಲ್ಲ. ಆ ಹಿತದೃಷ್ಟಿಯಿಂದ ಬೆಳೆ ಹಾನಿ ಹಾನಿ ಆಗಿದ್ದಕ್ಕೆ ನಮಗೆ ಅನುಕೂಲ ಮಾಡಿಕೊಟ್ಟು ಎಲ್ಲರಿಗೂ ಅನುಕೂಲ ಮಾಡ್ಯಾರ ಅಂತ ತಿಳ್ಕೊಂಡು ನನ್ನ ಮತ್ತು ನಮ್ಮ ಬಣ ಎಲ್ಲರಿಗೂ ಇಲ್ಲಿ ಇದ್ದಂಥವ್ರಿಗೆ, ನೆರವೇರಿದ ರೈತರಿಗೆ, ಮೇಲಾಧಿಕಾರಿ ಅಂತ ಹೇಳಿ ದಯವಿಟ್ಟು ಅವ್ರಿಗೆ ನಾನು ವಂದನೆಗಳು ಸಲ್ಲಿಸ್ತಾ ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷನಾದ ಉಮೇಶ್ ಮಚ್ಚಪ್ಪನವರಲ್ಲಿ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಅವರಿಗೆಲ್ಲರಿಗೂ ಎಲ್ಲ ರೈ- ಎಲ್ಲ ಮತ್ತು ರೈತರು ರೈತರು ನಮ್ಮ ಈ ಬೆಳೆ ಹಾನಿ ಸಂಬಂಧ ಚಳವಳಿ ಮಾಡಿದ್ದಕ್ಕೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಮಾಲೆ ಹಾಕ್ರಿ ಮಾಲಿ ಗೌಡ್ರ, ಮಾಲೆ ಹಾಕ್ರಿ, ಏನು ವಿಡಿಯೋ ಮಾಡಬೇಡ, ಎಲ್ಲ ತಗೋಬೇಕ.
ಮಾಲಿ ಹಾಕ್ರಿ ಮಾಲಿ.
ಎಲ್ಲ ಎಲ್ಲ ರೈತ ಬಾಂಧವರೇ, ವಿಡಿಯೋ ಮಾಡ್ತಾನಾಗ ಎಲ್ಲ ರೈತ ಬಾಂಧವರೇ, ಕೊಣ್ಣೂರು ಗ್ರಾಮ ಸುತ್ತಮುತ್ತಲಿನ ಹಳ್ಳಿ ಜನರಿಗೆ ನನ್ನ ಅಭಿನಂದನೆಗಳು. ಇವತ್ತಿನ ಎಲ್ಲ ಶ್ರಮ ರೈತರ ಶ್ರಮದಿಂದ, ಊರು ಪ್ರಮುಖರಿಂದ, ಎಲ್ಲ ಮತ್ತು ಅಧಿಕಾರಿಗಳಿಂದ, ಈ ಬೆಳೆ ಹಾನಿ ಅತಿವೃಷ್ಟಿಯಿಂದ ಎಲ್ಲರಿಗೂ ನಮ್ಮ ವತಿಯಿಂದ, ಎಲ್ಲರ ವತಿಯಿಂದ, ಎಲ್ಲರ ವತಿಯಿಂದ ಹೇಳ್ತೇನೆ, ನನ್ನ ಒಬ್ಬರದಲ್ಲ. ಆ ಹಿತದೃಷ್ಟಿಯಿಂದ ಬೆಳೆ ಹಾನಿ ಹಾನಿ ಆಗಿದ್ದಕ್ಕೆ ನಮಗೆ ಅನುಕೂಲ ಮಾಡಿಕೊಟ್ಟು ಎಲ್ಲರಿಗೂ ಅನುಕೂಲ ಮಾಡ್ಯಾರ ಅಂತ ತಿಳ್ಕೊಂಡು ನನ್ನ ಮತ್ತು ನಮ್ಮ ಬಣ ಎಲ್ಲರಿಗೂ ಇಲ್ಲಿ ಇದ್ದಂಥವ್ರಿಗೆ, ನೆರವೇರಿದ ರೈತರಿಗೆ, ಮೇಲಾಧಿಕಾರಿ ಅಂತ ಹೇಳಿ ದಯವಿಟ್ಟು ಅವ್ರಿಗೆ ನಾನು ವಂದನೆಗಳು ಸಲ್ಲಿಸ್ತಾ ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷನಾದ ಉಮೇಶ್ ಮಚ್ಚಪ್ಪನವರಲ್ಲಿ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಅವರಿಗೆಲ್ಲರಿಗೂ ಎಲ್ಲ ರೈ- ಎಲ್ಲ ಮತ್ತು ರೈತರು ರೈತರು ನಮ್ಮ ಈ ಬೆಳೆ ಹಾನಿ ಸಂಬಂಧ ಚಳವಳಿ ಮಾಡಿದ್ದಕ್ಕೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ.